ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹ್ಞೂ ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಜವಾಗ್ಲೂ ತುಂಬ ಬೇಜಾರಾಗುವಂಥ ವಿಷಯನೇ. ಯಾಕಂದರೆ ನಾನು ಯಾವಾಗಲೂ ಮರ, ಗಿಡ, ಪ್ರಾಣಿ, ಪಕ್ಷಿ, ಕಾಡು, ಹಸಿರು ಇದನ್ನ ಉಳಿಸಿ ಬೆಳೆಸಿ ಅಂತ ಮಾತಾಡ್ತಾ ಇರ್ತೇನೆ. ಹಾಗಾಗಿ ಇದು ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ. ಈಗ ನಾವು ಮೊದಲಿದ್ದಂಥ ಮನೆ, ನಮ್ಮ ಹಳೆಯ ಮನೆ ಏನಿದೆ ಅದನ್ನೆಲ್ಲ ನಾವು ಬಾಡಿಗೆಗೆ ಕೊಟ್ಟಿದ್ದೀವಿ. ಇನ್ನು ಈಗ ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೂ ಮುಂಚೆ ಕೂಡ ಈ ಮರ ಏನಿದೆ, ಒಂದು ದೊಡ್ಡ ಕೊಂಬೆ ರಾತ್ರಿ ಒಳ್ಳೆ ಮಳೆ ಇರೋಂಥ ಸಮಯದಲ್ಲಿ ಈಗ ಒಂದು ಮೂರು ನಾಲ್ಕು ವರ್ಷದಿಂದ ಒಂದು ದೊಡ್ಡ ಕೊಂಬೆ ಮನೇಲಿ ಜನ ಇರುವಾಗಲೇ ಕೂಡ ಮನೆ ಮೇಲೇ ಬಿದ್ದುಬಿಟ್ಟಿತ್ತು. ಮನೆ ಮೇಲೆ ಅಂದರೆ ಹಂಚುಗಳೆಲ್ಲ ನೂರು ನೂರೈವತ್ತು ಹಂಚುಗಳೆಲ್ಲ ಪುಡಿಯಾಗಿ ಸೀದಾ ಹೋಗಿ ಬಾತ್ರೂಮ್ ಒಳಗೆ, ಟ್ಯಾಂಕ್ ಒಳಗೆಲ್ಲ ಹಲಸಿನ ಹಣ್ಣುಗಳೆಲ್ಲ ಹಾಗಾಗಿ ಹೋಗಿ ಬಿದ್ದಿತ್ತು. ಆ್ಯಕ್ಚುಲಿ ಇದೊಂದು ಹಳೆಯ, ತುಂಬ ಹಳೆಯ ಹಲಸಿನ ಮರ. ಮರ ವಯಸ್ಸಾಗಿದೆ, ಕೊಂಬೆಗಳೆಲ್ಲ ಮುದಿಯಾಗಿರುತ್ತೆ. ಮನೆ ಮೇಲೆ ಚಾಚ್ಕೊಂಡಿರೋಂಥ ಕೊಂಬೆಗಳನ್ನು ನಾವು ಕತ್ತರಿಸ್ಬೋದು, ಕೊಂಬೆಗಳನ್ನು, ಮರಗಳನ್ನೆಲ್ಲ. ಆ್ಯಕ್ಚುಲಿ ಆ ಪಕ್ಕದ ಜಾಗ ನಮ್ಮದಲ್ಲ. ಅವ್ರ ಹತ್ರ ನಾವು ಇದಕ್ಕೂ ಮುಂಚೆ ಮ ನಮ್ಮ ಮನೆ ಮೇಲೆ ಮರ ಬಿದ್ದಾಗಲೂ ಕೂಡ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ, ನೋಡಿ ಇದೊಂದೆರಡು ಕೊಂಬೆ ಕತ್ತರಿಸ್ಕೊಡಿ ಅಂತ. ಅವರು ಅಂದ್ಕೊಂಡು ಹೋಗ್ಬಿಟ್ರು. ಸೊ ಇವತ್ತಿನವರೆಗೂ ಅವರು ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ ನಮಗೆ. ಓಕೆ ಅಂದ್ಬಿಟ್ಟು ನಾವು ಬಿದ್ದಂಥ ಕೊಂಬೆನ ಮಾತ್ರ ಕತ್ತರಿಸಿ ಸೈಡಿಗೆ ಹಾಕಿ ಕ್ಲೀನ್ ಮಾಡಿಕೊಂಡು ಪುನಃ ವಾಪಸ್ ಹೊಸ ಹಂಚುಗಳನ್ನೆಲ್ಲ ಹಾಕಿ, ಹೇಗಂದರೆ ಬಾಡಿಗೆ ಇರೋರಿಗೆ ನಾವು ಪಾಪ ಅವರು ಬಂದಮೇಲೆ ನಾವು ಅದನ್ನು ರೆಡಿ ಮಾಡಿ ಕೊಡಲೇಬೇಕಲ್ಲ, ಹಾಗಾಗಿ ನಾವು ರೆಡಿ ಮಾಡಿ ಕೊಟ್ಟು ಅವ್ರಿಗೆ.
ಈಗ ಏನಾಗಿದೆ ಅಂದರೆ, ಈಗ ಯಾಕೆ ಈ ಮರನ ನಾವು ಕತ್ತರಿಸ್ತಾ ಇದ್ದೀವಿ ಅಂದರೆ, ಮೊದಲೇ ಹೇಳ್ತಾ ಇದ್ದೀನಿ, ನಾವು ಮರನ ಕತ್ತರಿಸ್ತಿಲ್ಲ, ಮರದ ಕೊಂಬೆ, ಮನೆಯ ಮೇಲೆ ಚಾಚ್ಕೊಂಡಿರೋಂಥ ಕೊಂಬೆನ ಮಾತ್ರ ಕತ್ತರಿಸ್ತಾ ಇದ್ದೀವಿ. ಈಗ ಕೂಡ ನಿನ್ನೆ ಗಾಳಿ ಇಲ್ಲ, ಮಳೆ ಇಲ್ಲ, ಏನೂ ಇಲ್ಲ. ಈ ಸಮಯದಲ್ಲೂ ಕೂಡ ಒಂದು ದೊಡ್ಡ ಕೊಂಬೆ ಮುರಿದು ಮನೆ ಮೇಲೆ ಬಿದ್ದಿದೆ. ಪುಣ್ಯಕ್ಕೆ ಆ ಮನೆಗೆ ಅವಾಗಷ್ಟೇ ಅವರು ಹೊರಗಡೆ ಕೆಲಸ ಮುಗಿಸಿ ಬಂದಿದ್ದರು. ಆದರೆ ಒಂದು ಆ ಮರದ ಕೆಳಗೆ ನೆರಳಿರೋದ್ರಿಂದ ಸುತ್ತಮುತ್ತ ಇರೋಂಥ ಮಕ್ಕಳು ಆ ಮರದ ಕೆಳಗೆ ಆಟಾಡ್ತಾರೆ. ನೆರಳು ಇರೋದ್ರಿಂದ ಅಲ್ಲಿ ಬಾಡಿಗೆಗಿರೋಂಥ ಮನೆಯವರು ಇನ್ನೊಬ್ಬರು ಮತ್ತೊಬ್ರು ಯಾರೇ ಬಂದರೂ ಆ ಮರದ ಕೆಳಗೆ ಸ್ವಲ್ಪ ವಿಶಾಲವಾಗಿ ಜಾಗ ಇರೋದ್ರಿಂದ ಮರದ ಕೆಳಗೆ ಬೈಕ್ಗಳನ್ನು ನಿಲ್ಲಿಸ್ತಾರೆ. ಈ ಸಲ ಕೂಡ ಅದೇ ರೀತಿ ಕೊಂಬೆ ಮುರಿದು ಬಿತ್ತು. ನಾವು ಅವರಿಗೆ ಇನ್ಫಾರ್ಮ್ ಮಾಡ್ದೋ. ಪಾಪ ಟಾಟಾ ಸ್ಕೈ ಸನ್ ಡೈರೆಕ್ಟ್ದು ಡಿಶ್ಗಳೆಲ್ಲ ಮುರಿದೋದವು. ಅದಕ್ಕೆ ಅವ್ರಿಗೆ ಹೋಗಿ ಬಾಡಿಗೆ ಮನೇಲಿರೋರೇ ಹೋಗಿ ಇನ್ಫಾರ್ಮ್ ಮಾಡಿದರು ಓನರಿಗೆ, ಆ ಜಾಗದ ಓನರ್ಗೆ, ಮರದ ಓನರ್ ಇದ್ದಾರಲ್ಲ ಅವರಿಗೆ. ಅದಕ್ಕೆ ಅವ್ರು ಬಂದರು, ನೋಡಿದ್ರು, ಹೀಗೆ ನೋಡಿದ್ರಂತೆ. ಅದಕ್ಕೆ ಬಾಣಲೆ ಎಲ್ಲ ಹೀಗೆ ಡ್ಯಾಮೇಜ್ ಆಗಿದೆ ನೋಡಿ, ಒಂಚೂರು ಸರಿ ಮಾಡಿಸಿ ಕೊಡಿ ಅಂತ ಕೇಳಿದ್ದಕ್ಕೆ, ಮರ ಬೀಳೋದಕ್ಕೆ ನಾನೇನಾದ್ರು ಹೇಳಿದ್ನಾ ಅಂತ ಉಡಾಫೆ ಮಾತು ಹೇಳಿದ್ರಂತೆ. ಚಾಚ್ಕೊಂಡಿರೋ ಕೊಂಬೆನ ಪೂರ್ತಿ ಬೇಡ, ಅರ್ಧ ಆ ಮನೆ ಮೇಲೆ ಚಾಚಿರೋಷ್ಟು ಅರ್ಧ ಕತ್ತರಿಸಿದ್ರು ಕೂಡ ತೊಂದರೆ ಇರಲಿಲ್ಲ. ಪುಣ್ಯಕ್ಕೆ ಇದು ರಾತ್ರಿ ಬಿದ್ದಿದೆ. ಹಗಲೇನಾರೆ ಮಕ್ಕಳೇನಾರೇ ಆಟ ಆಡೋಂಥ ಸಮಯದಲ್ಲಿ ಬಿದ್ದಿದ್ರೆ ದೊಡ್ಡ ಸಮಸ್ಯೆ ಆಗ್ತಾಯಿತ್ತು. ಕೂಡ ನಾವೇ ಕೊಂಬೆನೆಲ್ಲ ತೆಗೆಸಿ, ಮರನ ಕೊಂಬೆನ ಕತ್ತರಿಸಿ, ಎಲ್ಲನೂ ಕತ್ತರಿಸಿ, ಒಂದೇ ಒಂದು ಕೊಂಬೆ ಈ ಕಡೆ ಮನೆಗಳಿಲ್ಲದೆ ಇರೋ ಕಡೆಗೆ ಮಾತ್ರ ಒಂದು ಕೊಂಬೆ ಬಿಟ್ಟಿದ್ದೀವಿ. ಅದರಲ್ಲೂ ಕೂಡ ಕಾಯಿಗಳೆಲ್ಲ ಇತ್ತು, ತುಂಬ ಕಾಯಿ ಎಲ್ಲ ಇತ್ತು. ಕತ್ತರಿಸೋಕ್ಕೆ ತುಂಬ ಬೇಜಾರಾಗುತ್ತೆ, ಯಾಕಂದರೆ ತುಂಬ ಹಳೆಯ ಮರಗಳು, ಮರಗಳು ಕತ್ತರಿಸೋದು ಸುಲಭ, ಬೆಳೆಸೋದು ತುಂಬಾ ಕಷ್ಟ. ಆದರೆ ಈ ರೀತಿ ಸಮಸ್ಯೆ ಆಗುತ್ತೆ ಅನ್ನುವಾಗ ಮನೆ ಓನರ್ಗಳಾಗಿ, ಬಾಡಿಗೆ ಮನೆ ಓನರ್ಗಳಾಗಿ ನಾವು ಅವರ ಅವಶ್ಯಕತೆಗಳನ್ನು ಕೆಲವೊಂದನ್ನು ನಾವು ಮಾಡಿಕೊಡಲೇಬೇಕಾಗ್ತದೆ. ಮರ ಬಿದ್ದಿದೆ, ಹಂಚೆಲ್ಲ ಹೋಗಿದೆ, ಡಿಶೆಲ್ಲ ಹೋಗಿದೆ ಅನ್ನುವಾಗ ಏನೊಂದು ಸೂರನ್ನು ನಂಬ್ಕೊಂಡು ಬಂದಿರ್ತಾರೆ. ಆ ಸೂರನ್ನು ನಾವು ರೆಡಿ ಮಾಡಿಸಿ ಕೊಡೋದು ನಮ್ಮ ಕರ್ತವ್ಯ. ನಾವು ಅದನ್ನು ಮಾಡಿದ್ದೇವೆ. ಬಟ್ ಅವ್ರ ತಲೆ ಕೆಡಿಸ್ಕೊತಾ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ಎರಡು ಸಲ ಮರ ಬಿದ್ದು, ಎರಡು ಸಲ ಹಂಚೆಲ್ಲ ಗೋಡೆ ಎಲ್ಲ ಡ್ಯಾಮೇಜ್ ಆದರೂ ಕೂಡ ಅವ್ರು ಬಂದು ಹೀಗೆ ನೋಡ್ಕೊಂಡು ಹೀಗೆ ಹೋಗ್ತಾ ಇರ್ತಾರೆ. ಏನೂ ಒಂದು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನೋಡೋಣ, ನೆಕ್ಸ್ಟ್ ಮಳೆಗೆ ಏನಾರು ಕೊಂಬೆ ಬೀಳ್ಬೋದು, ಒಂದು ಅರ್ಧ ಕತ್ತರಿಸೋಣ, ಮರ ಏನು ಕತ್ತರಿಸುತ್ತಾ ಇಲ್ಲ, ಒಂದು ಅರ್ಧ ಕತ್ತರಿಸೋಣ ಅನ್ನೋ ಒಂದು ಸಣ್ಣ ಕನ್ಸರ್ನ್ ಇಲ್ಲ ಅನ್ನೋದೇ ಬೇಜಾರು. ಸಮಾಜ ಎಷ್ಟರ ಮಟ್ಟಿಗೆ ಹೋಗ್ತಾ ಇದೆ.
ಓ ವಿಡಿಯೋ ತೆಗಿತಾಳೆ. ವಿಡಿಯೋ ತೆಗಿತಾಳೆ. ಅದೇ ಅದೇ ಇಲ್ಲಿ ಬನ್ನಿ.
Take care, bye.